Good morning D X N. My name is Anand Masali, Bagalkot, Karnataka state. My mobile number is nine two four two four nine four seven seven zero. ಸಾಮಾನ್ಯವಾಗಿ ನಮ್ಮ D X N ಪ್ರಾಡಕ್ಟ್ಗಳನ್ನು ಬಹಳ ಜನ ಪ್ರಾಡಕ್ಟ್ಗಳು ಒಂದು ಸ್ವಲ್ಪ ತುಟ್ಟಿ ಅದಾವ್ರಿ, ಕಾಸ್ಟ್ಲಿ ಅದಾವು ಅಂತ ಹೇಳ್ತಾರೆ. ನಾನೇನು ಹೇಳ್ತೀನಿ ಅಂದರೆ, ಹೌದ್ರಿ ಕಾಸ್ಟ್ಲಿ ಅದಾವ ಅಂತ ಹೇಳ್ತೀನಿ. ಆದರೆ ಅವುಗಳ ಪ್ರಯೋಜನವನ್ನು, ಅವುಗಳ ಲಾಭವನ್ನು, ಅವುಗಳ ಕ್ವಾಲಿಟಿಯನ್ನು ನೋಡಿದರೆ ಅವು ಭಾಳ ಚೀಪ್ ಅದಾವು. ಸತ್ಯವನ್ನೇ ಹೇಳ್ತಾ ಇದ್ದೀನಿ ನಾನು. ನನಗೂ ಆರಂಭದಲ್ಲಿ ಸ್ವಲ್ಪ ತುಟ್ಟಿ ಅದಾವಂತ ಅನಿಸ್ತು. ನಾನು ಹೆಸರು ಹೇಳುವುದಿಲ್ಲ. ಎರಡು ಕಾಫಿ ಅದಾವ ನಮ್ಮಲ್ಲಿ. ಒಂದ್ರ ಬಗ್ಗೆ ಬಹಳ ಗೊತ್ತದ ಜನರಿಗೆ. ನಮ್ಮ ಸುತ್ತಮುತ್ತಲ ಇರ್ತಕ್ಕಂಥ ಬಹಳಷ್ಟು ಜನ ಅದೇ ಕಾಫಿಯನ್ನು ಕುಡಿತಾರೆ, ಇನ್ಸ್ಟಂಟ್ ಕಾಫಿ. ಹೋಟೆಲ್ನಾಗೂ ಹೆಚ್ಚು ಕಮ್ಮಿ ಅದೇ ಕಾಫಿ ಮಾಡ್ತಾರೆ. ಹೋಟೆಲ್ನವರಿಗೆ ಮತ್ತೊಂದು ಸ್ವಲ್ಪ ಅದ್ರಾಗ ಬೇರೆ ಟೈಪ್ ಇರ್ತದೆ, ಪಾಕೆಟ್ ಬೇರೆ ಇರ್ತದೆ, ಪ್ಯಾಕಿಂಗ್ ಬೇರೆ ಇರ್ತದೆ, ರೇಟ್ ಕಮ್ಮಿ ಇರ್ತದೆ. ಅದೇ ಅದೇ ಹೆಸರು ಹೇಳೋದಿಲ್ಲ ನಾನು. ಅವರಿಗೆ ಅಪಪ್ರಚಾರ ಮಾಡ್ಬೇಕನ್ನೋದು ಉದ್ದೇಶ ಅಲ್ಲ ನಂದು, ತಮಗೆ ತಿಳುವಳಿಕೆ ಕೊಡಬೇಕಲ್ಲ ನಾನು. ನಮ್ಮದು ಯಾಕೆ ಕಾಸ್ಟ್ಲಿ ಅದ, ಯಾಕೆ ತುಟ್ಟಿ ಅದ ಅನ್ನೋದನ್ನು ಹೇಳ್ಬೇಕಲ್ಲ. ಅದ್ರ ಜೊತೆಗೇನೆ ಇನ್ನೊಂದು ಅದ, ಇನ್ನೊಂದು ಕಾಫಿ ಅದ. ಅದು ನಮ್ಮ ದೇಶದೊಳಗೆ ಅಥವಾ ನಮ್ಮ ಅಕ್ಕಪಕ್ಕದೊಳಗೆ ಭಾಳ ಕಮ್ಮಿ ಸೇಲ್ ಆಗ್ತದೆ, ಭಾಳ ಕಮ್ಮಿ. ಯಾಕಂದ್ರೆ ರೇಟ್ ಹೆಚ್ಚೈತೆ ಅದ್ರದ್ದು, ಅದ್ರದ್ದು ರೇಟು ಹೆಚ್ಚದ. ಆದರೆ ಪಾಶ್ಚಿಮಾತ್ಯರಲ್ಲಿ, ಬುದ್ಧಿವಂತರಲ್ಲಿ, ನಿಜವಾಗಿಯೂ ತಿಳುವಳಿಕೆ ಇದ್ದವರು, ಆರೋಗ್ಯದ ಬಗ್ಗೆ ಅವೇರ್ನೆಸ್ ಇದ್ದವರು, ಆರೋಗ್ಯದ ಬಗ್ಗೆ ಕಾಳಜಿ ಇದ್ದವರು ತುಟ್ಟಿ ಆದರೂ ಕೂಡ ಅದೇ ಕಾಫಿಯನ್ನೇ, ತುಟ್ಟಿಯಾಗಿರ್ತಕ್ಕಂಥ ಕಾಫಿಯನ್ನೇ ಕುಡಿತಾರ. ಬಾಯಿಗೆ ರುಚಿ ಅನಿಸದೇ ಇದ್ರೂ ಕೂಡ, ಕಾಸ್ಟ್ಲಿ ಇದ್ರೂ ಕೂಡ ಅದನ್ನೇ ಕುಡಿತಾರ. ಆದರೆ ಬಹಳ ಜನ ನಾಲಿಗೆಗೆ ರುಚಿ ಅನಿಸುವಂಥದ್ದು, ಸ್ವಲ್ಪ ರೇಟ್ ಕಮ್ಮಿ ಇರುವಂಥದ್ದು ಕುಡಿತಾರ. ಇದನ್ನು ಯಾಕೆ ಹೇಳ್ತೀನಿ ಅಂತಂದರೆ, ರೇಟ್ ಕಮ್ಮಿ ಇರುವುದು ನಮ್ಮ ಆರೋಗ್ಯದ ಮೇಲೆ ಎಷ್ಟೋ ಸಾರಿ ದುಷ್ಪರಿಣಾಮವನ್ನು ಉಂಟು ಮಾಡ್ತದೆ.
ಆರೋಗ್ಯದ ಮೇಲೆ. ಮತ್ತು ರೇಟ್ ಯಾವುದು ನಾವು ಹೆಚ್ಚು ಅಂತೀವಲ್ಲ, ಅದು ಆರೋಗ್ಯದ ಮೇಲೆ ದುಷ್ಪ ದುಷ್ಪರಿಣಾಮವನ್ನು ಭಾಳ ಕಮ್ಮಿ ಮಾಡ್ತದೆ, ಅಥವಾ ಮಾಡೋದಿಲ್ಲ ಅಂದರೂ ಅಡ್ಡಿ ಇಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕು. ನಮ್ಮ ಈ ಜನರಿಗೆ ಈ ಕಾಸ್ಟ್ಲಿ ತುಟ್ಟಿ ಅನ್ನುವಂಥದ್ದು ಭಾಳ ತಲೆಯೊಳಗಿರ್ತದೆ. ಸ್ವಸ್ಥ ಐತೆ ಅಂಥೇಳಿ ನಾವು ಹಾಗೆಲ್ಲ ತಗೊಳ್ಳಿಕ್ಕೆ ಬರಲ್ಲ. ಅದರಲ್ಲಿ ಏನು ಸಮಸ್ಯೆಗಳದಾವ ಅನ್ನೋದನ್ನು ಕೂಡ ಅರ್ಥ ಮಾಡ್ಕೋಬೇಕಾಗ್ತದೆ. ಅದರ ಪ್ರಯೋಜನ ನಮಗೆ ಎಷ್ಟದ ಅನ್ನೋದನ್ನು ಅರ್ಥ ಮಾಡ್ಕೋಬೇಕಲ್ಲ. ಹಾಂ, ಈಗ ನೋಡ್ರಿ, ಇನೋವಾ ಕಾರು, ಹಾಂ, ಭಾರಿ ಭಾರಿ ದೊಡ್ಡ ದೊಡ್ಡ ಆಡಿ ಕಾರು, ಬೆಂಚ್ ಕಾರು ಭಯಂಕರ ಕಾಸ್ಟ್ಲಿ ಅದಾವು. ಹಾಂ, ಒಂದು ಕೋಟಿ, ಎರಡು ಕೋಟಿ, ಐವತ್ತು ಲಕ್ಷ, ನಲವತ್ತು ಲಕ್ಷ, ಮೂವತ್ತು ಲಕ್ಷ, ದೊಡ್ಡ ದೊಡ್ಡ ಕಾಸ್ಟ್ಲಿ ಅದಾವು. ಆದ್ರೆ ಅದೇ ನಮ್ಮದು ನ್ಯಾನೋ ಅಂತ ಬರ್ತಲ್ರಿ, ನ್ಯಾನೋ ಕಾರು, ಇನೋವಾ ಅಲ್ಲ, ನ್ಯಾನೋ ಕಾರು, ನ್ಯಾನೋ ಕಾರು, ಆಮೇಲೆ ಅಲ್ಟೋ ಕಾರು ಅಂತ ಬರ್ತಾವೆ ನೋಡ್ರಿ. ಸ್ವಲ್ಪ ಮ ಅಂದ್ರೆ ಮಧ್ಯಮ ವರ್ಗದವರು ಕೂಡ ಖರೀದಿ ಮಾಡ್ಬೋದು ಅಷ್ಟೇ. ಒಂದೂವರೆ ಲಕ್ಷ, ಎರಡು ಲಕ್ಷ, ಎರಡೂವರೆ ಲಕ್ಷ, ಎರಡೂವರೆ ಲಕ್ಷ ರೂಪಾಯಿದಾಗ ಕಾರ್ ಬರ್ತದೆ. ನ್ಯಾನೋ ಕಾರು ಒಂದೂವರೆ ಲಕ್ಷದ ರೂಪಾಯಿದೊಳಗೆ ಬರ್ತದೆ. ಹೆಚ್ಚು ಕಮ್ಮಿ ಎರಡು ಲಕ್ಷ ಹತ್ತತ್ರ ಆಗ್ಬೋದೇನೋ, ಇರಲಿ, ಸ್ವಲ್ಪ ರೇಟ್ ಹೆಚ್ಚು ಕಮ್ಮಿ ಇರಲಿ. ಒಟ್ಟಿನೊಳಗೆ ನ್ಯಾನೋ ಕಾರು ಮತ್ತು ಅಲ್ಟೋ ಕಾರು ಭಾಳ ಚೀಪ್ ಅದಾವೆ. ಹಂಗಂತ ಊರು ತುಂಬ ಅವೇ ಇರಬೇಕಾಗಿತ್ತಲ್ಲ ಹಂಗಾರ. ಊರು ತುಂಬ ಎಲ್ಲಾರ ಮನೆಯೊಳಗೂ ಅವೇ ಕಾರ್ ಇರಬೇಕಾಗಿತ್ತಲ್ಲ. ಹಾಗಿಲ್ಲ. ಎಷ್ಟೋ ಮಂದಿ ಮನೆಯೊಳಗೆ ಚಲೋ ಚಲೋ ನಲ್ವತ್ತು ಲಕ್ಷ, ಐವತ್ತು ಲಕ್ಷ, ಕೋಟಿ, ಎರಡು ಕೋಟಿ ರೂಪಾಯಿ ಕಿಮ್ಮತ್ತಿನ ಕಾರ್ ಅದಾವ. ಅವ್ರಿಗೇನು ತಲೆ ಸಜ್ಜಿಲ್ಲ ಅಂತ ತಗೊಳ್ಳಿಕ್ಕೆ. ಅದ್ರದ್ದು ಪ್ರಯೋಜನ ಅಷ್ಟದ, ಅದ್ರ ಸೇಫ್ಟಿ ಅದ. ಜನ ಸೇಫ್ಟಿಗೆ ಮಹತ್ವ ಕೊಡ್ತಾರೆ. ಹಾಂ, ಅದಕ್ಕೆ ನಾವು ಅರ್ಥ ಮಾಡಿಕೊಂಡು ಬದುಕನ್ನು ಮಾಡಬೇಕು. ಅಂದ್ರೆ ನಮ್ಮ ಬದುಕು ಸುಂದರ ಆಗ್ತದೆ. ಅದೆಲ್ಲ ಬಿಡ್ತೀವಿ, ಹಬ್ಬಕ್ಕೆ ಹಬ್ಬನೂ ಆಗಬೇಕು, ಮ್ಯಾಗ ಮತ್ತು ಉಡಿಯೋದೊಳಗೆ ಗೋಧಿ, ಹಾಂ, ಬ್ಯಾಳಿ ಎಲ್ಲ ಹಂಗೆ ಉಳಿಬೇಕು ಅಂದ್ರೆ ಆಗಲ್ಲ, ಹಂಗಾಗಲ್ಲ, ಹಾಗಾಗಲ್ಲ. ನಾವು ಗೋಧಿ ಬ್ಯಾಳಿ ಎಲ್ಲ ಚೆನ್ನಾಗಿ ಬಳಸಿ ಹಬ್ಬವನ್ನು ಮಾಡಬೇಕಾಗ್ತದೆ. ಅದಕ್ಕೆ ನಾನು ಏನು ಇಂಪಾರ್ಟೆಂಟ್ ಹೇಳಿಕ್ಕೆ ಹೊರಟಿದ್ದೀನಿ ಅಂತಂದ್ರೆ, ನಮ್ಮ ಈ DXN ಪ್ರಾಡಕ್ಟ್ಗಳನ್ನು ಉದಾಹರಣೆಗೆ ನಮ್ಮಲ್ಲಿ ನೋಡ್ರಿ, ಬೆಳಗ್ಗೆ ಎದ್ದ ತಕ್ಷಣ ಪೇಸ್ಟ್ ಅದ, ಆಮೇಲೆ ಬ್ರಷ್ ಅದ. ಇವುಗಳ ಇವುಗಳ ಬಗ್ಗೆ ಒಂದು ದಿವಸಕ್ಕೆ ಒಂದು ಅಥವಾ ಎರಡು ಪ್ರಾಡಕ್ಟ್ಗಳ ಬಗ್ಗೆ ಮುಂದಿನ ದಿನಮಾನಗಳಲ್ಲಿ ಸವಿವರವಾಗಿ ಮಾಹಿತಿಯನ್ನು ಕೊಡ್ತೀನಿ. ನಾವು ಎಷ್ಟೊಂದು ಉಪಯುಕ್ತದವು, ಅವುಗಳ ಪ್ರಯೋಜನ ಏನು, ಅವುಗಳನ್ನೇ ಯಾಕೆ ಬಳಸಬೇಕು. ನಮ್ಮ ಸೋಪು, ಹಾಂ, ಬ್ರಷ್ಷು, ಪೇಸ್ಟು, ಸೋಪು, ಹ್ಞೂ ಮಸಾಜ್ ಆಯಿಲು, ಚಹಾ ಪುಡಿ, ಟೀ ಪೌಡರ್, ಗ್ಯಾನೋಡರ್ಮ ಯುಕ್ತ tea powder, coffee powder, two in one coffee, Ganoderma ಯುಕ್ತ, ಇವೆಲ್ಲ ನಮ್ಮ ಆರೋಗ್ಯಕ್ಕೆ ಭಾಳ ಭಾಳ ಉಪಯುಕ್ತ ಅದಾವು. ಮತ್ತು ಇನ್ನೊಂದೇನಂದ್ರೆ, ಯಾರು ಇವು ತುಟ್ಟಿ ಆಗ್ತಾವು, ತಿಂಗಳ ನಾವು ಒಂದು ಎರಡು ಮೂರು ಸಾವಿರ ರೂಪಾಯಿ ಎಲ್ಲಿ ಖರ್ಚು ಮಾಡೋಣ ಅಂತ ಏನಾದರೂ ವಿಚಾರ ಯಾರಿಗಾದರೂ ಇದ್ದರೆ, ನೀವೀಗೇನು ಮನೆಯೊಳಗೆ ಬ್ರಷ್ ಬಳಸ್ತಿರಲ್ಲ, ಅದ್ರ ಬದಲಿ ನಮ್ಮ ಬ್ರಷ್ ಬಳಸಬೇಕು. ಯಾವುದು ಪೇಸ್ಟ್ ಬಳಸ್ತಿರಲ್ಲ, ಅದ್ರ ಬದಲಿ ನಮ್ಮ ಪೇಸ್ಟ್ ಬಳಸಬೇಕು. ಆ ಪೇಸ್ಟ್ನೊಳಗೆ ಏನು ಪ್ರಾಬ್ಲಮ್ ಅದ, ನಮ್ಮ ಪೇಸ್ಟ್ನಾಗ ಏನು ಪ್ರಾಫಿಟ್ ಅದ ಅನ್ನೋದನ್ನು ನಾನು ಮುಂದಿನ ದಿನಮಾನಗಳಲ್ಲಿ ಸವಿವರವಾಗಿ ಹೇಳ್ತೇನೆ. ಭಾಳ ಉಪಯುಕ್ತ ಅದಾವು ನಮ್ಮ ಇವುಗಳನ್ನು. ನಾವು ಫ್ರೀ ಮಾಡ್ಕೊಳ್ಳಿಕ್ಕೂ ಕೂಡ ನಮ್ಮಲ್ಲಿ ಅವಕಾಶ ಅದ. ಅದ ಹೆಂಗ್ರಿ? ಅದ ಹೆಂಗಪ್ಪ ಅಂತ ಕೇಳಿದ್ರೆ, ನೀವು ನಮ್ಮ brush, paste, soap, tea powder, massage oil, coffee, ಆಮೇಲೆ ನಮ್ಮದು ಒಳ್ಳೆ ರೈಸ್ ಬ್ರೈನ್ ಆಯಿಲ್ ಅಂತ ತಿಳ್ಕೊಂಡು ಒಳ್ಳೆ ಆರ್ಗ್ಯಾನಿಕ್, ಹೈಜೆನಿಕ್, ಸೂಪರ್ ಅದ. ಅದ್ರ ಬಗ್ಗೆ ವಿವರಣೆ ಕೊಡ್ತೀನಿ ಮುಂದಿನ ದಿನಮಾನಗಳಲ್ಲಿ. ಪ್ರತಿನಿತ್ಯ ನಮ್ಮ ಮನೆಯೊಳಗೆ ಏನು ಕೆಲವು ಪ್ರಾಡಕ್ಟ್ಗಳನ್ನು ಬಳಸ್ತೀವಿ, ದಿನಬಳಕೆ ವಸ್ತುಗಳನ್ನು ಬಳಸ್ತೀವಿ, ಅವಕ್ರ ಬದಲಿ ನಮ್ಮ ಬಳಸಿದ್ರಿ ಅಂದ್ರೆ ಒಂದು ಸ್ವಲ್ಪ ರೇಟ್ ಹೆಚ್ಚಾಗ್ತದೆ. ನಾನು ಇಲ್ಲ ಅಂತ ಹೇಳಲ್ಲ, ಸ್ವಲ್ಪ ರೇಟ್ ಹೆಚ್ಚಾಗ್ತದೆ. ಆದರೆ ಅವುಗಳ ಪರಿಶುದ್ಧತೆ ಆರೋಗ್ಯಕ್ಕೆ ಎಷ್ಟು ಪ್ರಯೋಜನ ಅಂದ್ರೆ, ಮುಂದಿನ ದಿನಮಾನಗಳಲ್ಲಿ ನಿಮಗೆ ಹಾರ್ಟ್ ಅಟ್ಯಾಕ್ ಆಗಲಿ, ಕ್ಯಾನ್ಸರ್ ಆಗಲಿ, ಬಿ ಪಿ, ಶುಗರು, ಥೈರಾಯ್ಡು ಇಂಥ ದೊಡ್ಡ ದೊಡ್ಡ ಸಮಸ್ಯೆಗಳು ಬರುವುದಿಲ್ಲ. ನಿಮ್ಮ ಮಕ್ಕಳು ಆರೋಗ್ಯವಾಗಿರ್ತಾರೆ. ಇದನ್ನು ಇದ್ರ ಕಡೆ ಗಮನ ಕೊಡಬೇಕು, ಆರೋಗ್ಯದ ಕಡೆ ಗಮನ ಕೊಡ್ರಿ ದಯವಿಟ್ಟು. ದುಡ್ಡು ಉಳಿಸ್ಬೇಕು, ನಾನು ಇಲ್ಲ ಅಂತ ಹೇಳಂಗಿಲ್ಲ, ಬಟ್ ದುಡ್ಡೇ ಮುಖ್ಯ ಅಲ್ಲ. ಇವುಗಳನ್ನು ನಾವು ಬಳಸಿ ನಾವು ಸ್ವಲ್ಪ ಆರಾಮಾದಿವಿ ಅಂದ್ರೆ ಅಥವಾ ಆರೋಗ್ಯವಂತರಾದಿವಿ ಅಂದ್ರೆ, ನಮಗೆ ಅವುಗಳಿಂದ ಲಾಭ ಸಿಗ್ಲಿಕ್ಕೆ ಆರಂಭ ಆಯ್ತಂದ್ರೆ, ಅವುಗಳಿಂದ ನಮಗೆ ಸ್ಯಾಟಿಸ್ಫ್ಯಾಕ್ಷನ್ ಆಗ್ಲಿಕ್ಕೆ ಹತ್ತಪ್ಪ ಅಂದ್ರೆ, ನಮಗೆ ಚಲೋ ಅನಿಸ್ಲಿಕ್ಕೆ ಶುರು ಆತಪ್ಪ ಅಂದ್ರೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಸಂಬಂಧಿಕರಿಗೆ, ನಿಮಗೆ ಬೇಕಾದವರಿಗೆ, ನಿಮ್ಮ ಅಂತಂಬರಿಗೆ, ಸಾಕಷ್ಟು ಜನ ಇರ್ತಾರ. ಸರ್ವಸಾಧಾರಣ ನೋಡ್ರಿ, ಈಗ ನೀವು ಮದುವೆ ಗಿದುವೆ ಮಾಡಿದ್ರೆ ಎಷ್ಟು ಮಂದಿ ಕರಿತೀರಪ್ಪ? ಒಂದು ಮುನ್ನೂರು ಮಂದಿಯಾರ ಮಿನಿಮಮ್ ಕರಿತೀರ. ಆ ಮುನ್ನೂರು ಮಂದಿಗೂ ನೀವು ಹೇಳ್ರಿ, ಅದ್ರಾಗ ಒಂದು ಮೂವತ್ತು ಮಂದಿ ತೊಗೊಂಡ್ರಪ್ಪ ಅಂದ್ರೆ ನಿಮ್ಮದು ಎಲ್ಲ ಫ್ರೀ. ನಿಮ್ಮ ಮನೆಗೇನು ನೀವು ಪ್ರತಿ ತಿಂಗಳ ನಮ್ಮ ಪ್ರಾಡಕ್ಟ್ಗಳನ್ನು ಖರ್ಚು ಖರೀದಿ ಮಾಡ್ತಿರಲ್ಲ, ಈಗ ಮಾರ್ಕೆಟ್ನಾಗ ಪ್ರಾಡಕ್ಟ್ ಖರೀದಿ ಮಾಡಿದರೆ ಒಂದು ಎರಡು ಸಾವಿರ ಖರ್ಚಾಕಾವ ಅಂತ ತಿಳ್ಕೊಂಡು, ನಮ್ಮದು ಖರೀದಿ ಮಾಡಿದರೆ ಒಂದು ಮೂರು ಮೂರುವರೆ ಸಾವಿರ ರೂಪಾಯಿ ಖರ್ಚಾಗ್ತದೆ. ಒಂದು ದಿ ಒಂದು ಸಾವಿರದಿಂದ ದೀಡ್ ಸಾವಿರ ರೂಪಾಯಿ ಎಕ್ಸ್ಟ್ರಾ ಖರ್ಚು ಮಾಡ್ತೀರಿ. ಆದ್ರೆ ಆರೋಗ್ಯ ಭಾಳ ಲಾಭ ಅದ ನಿಮಗೆ, ಆರೋಗ್ಯದ ಲಾಭ, ಅದನ್ನು ಲಕ್ಷ್ಯ ಕೊಡ್ಬೇಕು ತಾವು.
ಇಲ್ಲಿ ಏನಾಗ್ತದಂದ್ರೆ ನೀವು ಫ್ರೀ ಮಾಡ್ಕೊಳ್ಳಿಕ್ಕೆ ಅವಕಾಶ ಇಲ್ಲ. ನೀವು ಒಂದು ಇಪ್ಪತ್ತು ಇಪ್ಪತ್ತೈದು ಮಂದಿಗೆ ಹಿಂಗೆ ಅವರಿಗೆ ನಿಮ್ಮ ಈ ಪದಾರ್ಥಗಳನ್ನು ನೀವೇನು ಬಳಸಿ ನಿಮಗೆ ಚಲೋ ಅನಿಸುತ್ತದೋ ಅದನ್ನು ಬೇರೆದವ್ರಿಗೂ ನೀವು ಕೊಟ್ರಿ ಅಂದ್ರೆ ಅದು ಹೆಂಗೆ ಹೇಳಬೇಕು, ಹೆಂಗೆ ಮಾಡಬೇಕು ಅನ್ನೋದನ್ನು ನಾವು ನಿಮಗೆ ಹೇಳಿಕೊಡ್ತೀವಿ. ನಿಮಗೆ ಹೇಳಲಿಕ್ಕಾಗಲಿಲ್ಲ ಅಂದ್ರೆ ಬೇಕಾದ್ರೆ ನಾವು ಹೇಳ್ತೀವಿ, ಬಟ್ ಅದರ ಲಾಭ ನಿಮಗೇ ಬರುವಂಗೆ ಮಾಡ್ತೀವಿ. ಇದು ಅತ್ಯಂತ ಪ್ರಾಮಾಣಿಕವಾದಂತಹ ಒಂದು ಉದ್ಯಮ. ಎಸ್ಪೆಷಲಿ ಇದು ಮಹಿಳೆಯರಿಗೆ ಭಾಳ ಚಲೋ ಐತಿ, ಯಾಕಂದ್ರೆ ಮನ್ಯಾಗ ಕೂತ್ಕೊಂಡು ಕೆಲಸ ಮಾಡ್ಬೋದು ಇದನ್ನು. ಮೊದಲು ನೀವು ಬರೇ ನಿಮ್ಮ ಪ್ರಾಡಕ್ಟ್ಗಳನ್ನು ಫ್ರೀ ಮಾಡಿಕೊಂಡ್ರೆ ಸಾಕು. ಈಗ ನೋಡ್ರಿ, ನೀವು ಬೇರೆ ಮಾರ್ಕೆಟ್ಗಳಲ್ಲಿ ಫು ಫುಡ್ ಬಾಸ್ಕೆಟು ಅಲ್ಲೇ ಇಲ್ಲೇ ಮಂತ್ಲಿ ಖರೀದಿ ಮಾಡ್ತಿರಲ್ಲ, ಹಾಂ, ಎಂಥ ಕಡಿಮೆ ಅಂದರೆ ಒಂದು ಮೂರು ಸಾವಿರ ರೂಪಾಯಿ. ಕೆಲವರು ಭಾಳ ಮಂದಿ ಮನೆಯೊಳಗಿದ್ರು ಅಂದ್ರೆ ಎಂಟೆಂಟು ಹತ್ತು ಹತ್ತು ಸಾವಿರ ರೂಪಾಯಿ ಖರೀದಿ ಮಾಡ್ತಾರೆ. ಅಲ್ಲಿ ಖರೀದಿ ಮಾಡಿದ್ರೆ ನಿಮಗೇನು ಲಾಭ ಕೊಡ್ತಾರೆ? ಯಾರು ಲಾಭ ಕೊಡ್ತಾರೆ? ಏ ಪ್ರತಿ ತಿಂಗಳು ನಮ್ಮ ಹತ್ರ ಬರ್ತೀರಿ ನೀವು ಅಂತ ಏನಾರ ಒಂದು ಐವತ್ತು ರೂಪಾಯಿ ನೂರು ರೂಪಾಯಿ ಅವ್ರು ಕಮ್ಮಿ ಮಾಡಿ ಕೊಡ್ತಾರೆ. ಆಮೇಲೆ ನೀವೇನು ಮಾಡ್ತೀರಿ, ಅಲ್ಲಿ ಚಲೋ ಇರ್ತಾವೆ ನೋಡ್ರಿ, ಎಲ್ಲ ಸ್ವಚ್ಛ ಮಾಡಿ ಇಟ್ಟಿರ್ತಾರೆ ಅಂತ ಆ ಅಂಗಡಿದು ನೀವೇ ಅಡ್ವರ್ಟೈಸ್ ಮಾಡ್ತೀರಿ, ನಿಮ್ಮ ಪರಿಚಯದವ್ರಿಗೆ ಹೇಳ್ತೀರಿ. ಅವ್ರು ಹೋಗಿ ಆ ಅಂಗಡಿಯಾಗೆಲ್ಲ ಸಾಮಾನು ತೊಗೊಂಡು ಬರ್ತಾರೆ. ಬೆಟ್ಟ ಆದಾಗ ಹೇಳ್ತಾರೆ, ಇಲ್ರಿ ನೀವು ಹೇಳಿದ್ರಲ್ಲ ಆ ಅಂಗಡಿಗೆ ಹೋಗಿದ್ದೀವಿ ರೀ, ಚಲೋ ಅದಾವ್ರಿ ಅಲ್ಲೆಲ್ಲ ಸಾಮಾನು ಅಂತ ಹೇಳ್ತಾರೆ. ಅವರು ನಿಮಗೊಂದು ಹತ್ತು ರೂಪಾಯಿ ಕೊಡಂಗಿಲ್ಲ, ಇವರು ನಿಮಗೊಂದು ಹತ್ತು ರೂಪಾಯಿ ಕೊಡಂಗಿಲ್ಲ. ಯಾರು ರೊಕ್ಕ ಬಿಡ್ತಾರೆ ನಿಮಗೆ? ಆದರೆ ನಮ್ಮ DXN ಕಂಪನಿಯೊಳಗೆ ನೀವು ಪ್ರಾಡಕ್ಟ್ಗಳನ್ನು ಸೇವನೆ ಮಾಡಿ ನಿಮಗೆ ಚಲೋ ಅನಿಸಿದ ಮೇಲೆ ಬೇರೆದವ್ರಿಗೂ ನೀವು ಈ ಪ್ರಾಡಕ್ಟ್ಗಳನ್ನು ಹೇಳಿದ್ರಿ ಅಂದರೆ, ಅವರಿಗೂ ಕೂಡ ನೀವು ತಗೊಳ್ಳುವಂಗೆ ಮಾಡಿದ್ರಪ್ಪ ಅಂತಂದ್ರೆ ಅವಾಗ ನಿಮಗೆ ಬೋನಸ್ ಬರ್ತದೆ. ಆ ಬೋನಸ್ ಎಷ್ಟು ಬರ್ತದಪ್ಪ ಅಂದ್ರೆ ಅರುವತ್ತು ರೂಪಾಯಿದಿಂದ ಹಿಡ್ಕೊಂಡು ಅರುವತ್ತು ಸಾವಿರ ರೂಪಾಯಿ ತನಕ ಬರ್ತದೆ. ಅದಕ್ಕಿಂತ ಹೆಚ್ಚಿಗೆನೂ ಬೇಕಾದ್ರೆ ಬರ್ಬೋದು, ಆದರೆ ನೀವು ಮಾಡುವ ಕೆಲಸದ ಮೇಲೆ ಐತೆ. ಏ ಇದೆಲ್ಲ ನಮಗೆ ಮಾಡೋಕ್ಕಾಗಂಗಿಲ್ಲ ಬಿಡ್ರಿ. ಯಾಕೆ ಆಗಂಗಿಲ್ಲ ರೀ? ಕಷ್ಟಪಡ್ಲಾರ್ದ ಏನು ಬರ್ತದ್ರಪ್ಪ ಇವತ್ತಿನ ದಿವಸ? ನೀವು ಏನೇ ಬೇಕಪ್ಪ, ಏನೇ ತಗೋಬೇಕು, ಏನೋ ನೀವು ಅನುಕೂಲ ಮಾಡ್ಕೋಬೇಕಪ್ಪ ಅಂದ್ರೆ ಕಷ್ಟಪಡ್ಬೇಕಲ್ರಿ. ಕಷ್ಟಪಡ್ಲಾರ್ದ ಏನಾದರೂ ಸಿಗುತ್ತಾ ಯಾರಿಗಾದರೂ? ಇವತ್ತಿನವರೆಗೂ ನಾವೇನೂ ಶ್ರಮ ಪಡ್ಲಾರ್ದ ಏನಾದರೂ ಸಿಕ್ಕೈತಾ? ಸಾಮಾನು ತಗೋಬೇಕಂದ್ರೆ ನೀವು ಮನೆ ಒಳಗೆ ಕುಂತ್ಬಿಟ್ರೆ ಸಾಮಾನು ಸಿಗ್ತಾವ? ನೀವು ಹೋಗಲ್ಲ, ಅಲ್ಲಿ ಅಂಗಡಿವರೆಗೆ ಹೋಗ್ತಿರಲ್ವಾ, ಹೋಗಿ ಅಲ್ಲಿ ಅಡ್ಡಾಡಿ ತೊಗೊಂಡು ಬರ್ತಿರಲ್ಲ. ಅದು ಒಂದು ಪರಿಶ್ರಮ ಹೌದಲ್ಲ? ಅದೇ ಥರ ಪರಿಶ್ರಮವನ್ನು ನಾವು ಪಟ್ಟಿವಪ್ಪ ಅಂದರೆ ಖಂಡಿತವಾಗಿ ಇದ್ರೊಳಗೆ ನಾವು ಒಳ್ಳೆಯ ಅನುಕೂಲವನ್ನು ಮಾಡ್ಕೋಬೋದು ಅನ್ನುವಂಥ ಮಾತನ್ನು ಹೇಳ್ತೀನಿ. ಹಾಗೆ ಯಾರಿಗಾದರೂ ಏನಾದರೂ ಡೌಟ್ಸ್ ಇದ್ದರೆ ದಯವಿಟ್ಟು ನನ್ನ ಫೋನ್ ನಂಬರ್ಗೆ ಫೋನ್ ಮಾಡಿರಿ, ಡೌಟ್ ಕ್ಲಿಯರ್ ಮಾಡಿಕೊಡ್ರಿ ಅಂತ ಹೇಳ್ತಾ ಇವತ್ತಿನ ದಿವಸ ನನ್ನ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ sir. Thank you sir, thank you very much.